ಓಕೆ ಗೈಸ್, ನಾವು ಮಾರ್ನಿಂಗ್ ಹೆಲ್ಪ್ ಮಾಡ್ತೀವಿ. ಬಾಯ್.
ಕೊಟ್ ಕೊಡ್ತಾಳಂತ ತಿನ್ನ ಕೊಡ್ತಾಳಂತೆ ತಿನ್ನಕ್ಕೆ ಕೊಡು. ಹಾಂ, ಅಲ್ಲಿ ಕೊಡು.
Let's go.
ಮಳೆ
ಜೋರಾಯಿತು ಭೂಮಿಕಾ. ಹಲೋ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾನು ಮತ್ತು ಮಾನ್ಯ ಇವಾಗ ಸದ್ಯಕ್ಕೆ Chikkamagalur ಲ್ಲಿದ್ದೀವಿ, ಭೂಮಿಕಾ ಮನೇಲಿ. ಆ್ಯಂಡ್ ವೆದರ್ ಅಂತೂ ಗೈಸ್ ಸಕ್ಕತ್ತಾಗಿದೆ, ಫುಲ್ ಮಳೆ ಬರ್ತಾ ಇದೆ.
ಸಕ್ಕತ್ತಾಗಿದೆ.
ಹಾಯ್ ಮೋಟಿ, ಟ್ರಿಪ್ ಹೋಗಿಲ್ಲ ಟ್ರಿಪ್ ಹೋಗಿಲ್ಲ ಕರ್ಕೊಂಡು ಹೋಗು ಅಂತ
ಅದಕ್ಕೆ Chikkamagalur ಇಗೆ ಕರ್ಕೊಂಡ್ಬಂದವ್ರೆ ನೋಡಿ.
ಫುಲ್ಲು ಎಕ್ಸಾಮ್ ಮುಗ್ದಾಗಿಂದ ಟೂ ಮಂತ್ಸಿಂದ ಕರ್ಕೊಂಡೋಗು ಹೊರಗಡೆ ಕರ್ಕೊಂಡೋಗು ಅಂತ ತಲೆ ತಿಂತಾ ಇದ್ಲು. ಫೈನಲಿ ಹೆಂಗ ಅನ್ಸ್ತಿದೆ, ಟ್ರಿಪ್ಪಿಗೆ ಬಂದಿದ್ಯಾ? ಆದರೆ ಟ್ರಿಪ್ ಅಂತ ಅನ್ನಿಸ್ತಿಲ್ಲ.
ಏನು ಅನ್ಸ್ತಿಲ್ಲ.
ಸೊ ಯಾ ಇವಾಗ ನಾವು ನಿಮಗೆ ತಮ್ನೇಲಲ್ಲಿ ಗೊತ್ತಾಗಿರುತ್ತೆ ನೋಡಿ, ಭೂಮಿಕಾ ಮನೇಲಿದ್ದೀವಿ. ಆ್ಯಂಡ್ ನೆನ್ನೆ ಈವ್ನಿಂಗ್ ಆಗಿತ್ತು ಬಂದಾಗ, ಬಂದು ಊಟ ಮಾಡಿ ಮಲ್ಕೊಂಡು, ನೆನ್ನೆ ಫುಲ್ ನೈಟ್ ಲೇಟಾಗಿ ಮಲ್ಕೊಂಡು ಮಾತಾಡ್ಕೊಂಡು ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿತ್ತು ಮಲಗಿದಾಗ. ಇವಳು ಮಲ್ಕೊಂಬಿಟ್ಟಿದ್ಲು ಬೇಗ.
ನಾನು ಟೆನ್ನಿಗೆ ಮಲ್ಕೊಂಡೆ.
ಹಾಂ, ಎಲ್ಲಿಗೆ ಹೊರಡೋಣ?
ಹೊರಡೋಣ ತೋಟ.
ತೋಟಕ್ಕೆ ಈಗಲೇ ಹೋಗೋದಾ?
ಹ್ಮ್
ಚಂಪು ಚು
ಹಾಯ್ ಚಾರ್ಲಿ,
ಚಂಪು ಚು
ಸುಮ್ಮನೆ.
ಚು ಚು
ಚೂ ಚಂಪು
ಹಾಯ್ ಚಾರ್ಲಿ, ಸೆಕೆಂಡ್ ಕೊಡು,
ಕಚ್ಚು ಕಚ್ಚು ಕಚ್ಚು.
ಸೆಕೆಂಡ್.
ಹ್ಮ್ ಹತ್ರ ಕೊಡು ಇನ್ನೊಂಚೂರು ಕೈನ.
ಅಲ್ಲೇ ಇರಲ್ಲೇ, ಒಂದು ನಿಮಿಷ, ನಾನೇ ಬರ್ತೀನಿ ನಾನೇ ಬರ್ತೀನಿ.
ಹಾ ಕೊಡು, ಕೈ ಕೊಡು,
ಹ್ಞೂ ಹಾಯ್ ಶೇಕ್ ಹ್ಯಾಂಡ್.
ಹತ್ರ ಕೊಡು ಇನ್ನೊಂಚೂರು.
ಬಾಯಿಗೆ ಹಾಕ್ಬಿಟ್ರೆ ಏ ಒಂದು ನಿಮಿಷ ಒಂದು ನಿಮಿಷ.
ಏನು ಮಾಡಲ್ಲ ಕೊಡು, ಏನು ಮಾಡಲ್ಲ ಕೊಡು.
ಏನು ಮಾಡಲ್ಲ. ಚಂಪು ಕೊಡು, ಸೆಕೆಂಡ್ ಕೊಡು.
ಶೇಕ್ ಹ್ಯಾಂಡ್ ಮುಖ ಕಡೆಗಿಡು ಒಂದು.
ಚಂಪು ಸೆಕೆಂಡ್ ಸೆಕೆಂಡ್ ಕೊಡು.
ಅಮ್ಮ
ಈ ಕೈ ಕೊಡ್ಸ್ಕಾಯ್ತು
ಹ್ಞೂ
ತಿನ್ನ ಕೊಡ್ತಾಳಂತ ಅವಳು ಕೊಡು, ಬಿಸ್ಕೆಟ್ ಕೊಡ್ತಾಳಂತೆ, ಎಲ್ಲ ಕೊಡ್ತಾಳಂತೆ ಅವಳು. ಹಾಂ, ಅವ್ಳು ಕೊಟ್ ಕೊಡ್ತಾಳಂತ ಅವಳು ತಿನ್ನ ಕೊಡ್ತಾಳಂತೆ ತಿನ್ನಕ್ಕೆ ಕೊಡು. ಹಾಂ, ಅಲ್ಲಿ ಕೊಡು, ಅಲ್ಲಿ ಕೊಡು.
ಕೊಡು.
ಏನು ಬುದ್ಧಿ ಕಲ್ಸಿದ್ಯಾ?
ಹೌದು ಬಿಡವ. ಮೇಕಪ್ ಮಾಡ್ಕೋಬೇಡ, ನನಗೆ ಈ ಥರ ಮಾಡ್ತಿದ್ಯಾ? ಕೊಟ್ಟು ಸಾಯಿಸ್ತೀನಿ.
ಮಧ್ಯ ಮಧ್ಯಾಹ್ನ ತಿಂಡಿ ಕೊಡ್ತಿದ್ಯಲ್ಲ, ನಿಂಗೆ ಮರ್ಯಾದೆ ಇಲ್ವಾ?
ಎಲ್ಲ
ಬೇಡ ಬಿಡು. ದೋಸೆ ಅವಳಿಗೆ ಮಾತ್ರ ರಾಜ ಮರ್ಯಾದಿನಾ? ನನಗೆ ಒಳ್ಳೆ.
ಆಲ್ರೆಡಿ ಒಂದ್ಸರಿ ಬಂದಿದ್ಯಾ ನೀನು ಅಂತ.
ಇದು ನೂರ ಐವತ್ತನೇ ಸರಿ ಫಿಲಮ್ ನೋಡ್ತಿರೋದು ಗೈಸ್. ಒಳ್ಳೆ ಚೈಲ್ಡ್ ಸವಸ ಆಯಿತು, ಅದನ್ನೇ ನೋಡ್ತಾಳೆ ಮತ್ತೆ ಮತ್ತೆ. ಸೊ ನಾನು ಈ ಥರ ರೆಡಿ ಆದೆ, ಇವಳು ನನಗೆ ಮ್ಯಾಚ್ ಮಾಡಿದ್ಲು. ಇವಾಗ we are going
to
to where?
ತೋಟ
ತೋಟ
ಸಾಕು ಬಾ. ಪಾಪ ಮನೆ ಕೊಡು.
ಎಲ್ಲ ತಗೊಂಡಿದ್ದಾರೆ.
ನಡೀರಿ ಮತ್ತೆ ಹೋಗೋಣ.
ವಾಚ್ ಯಾರ್ದು?
ಬಾ ಸಾಕು.
ವಾಚ್ ವಾಚ್ ಯಾರ್ದು?
ಮಾನ್ಯ ಮಾನ್ಯ ಗೈಸ್, ಏನು ಗೊತ್ತಾ, ಇವಳ ತಲೆ ಕೂದಲು ಒಳಗಡೆ ಹಕ್ಕಿ ಗೂಡು ಕಟ್ಬೋದು.
ಹಾಂ,
ಅಲ್ಲಿ ಹೋದ್ರೆ ಅಲ್ಲಿ
ಗೂಡು ಕಟ್ಟೋದಲ್ಲ, ಅಕ್ಕಿ ಬಂದು ಕುತ್ಕೋಬೋದು.
ಎರಡು ಮಾಡ್ಬೋದು.
ಇದು ಇದು ಬೇಡವಾ? ಇದು ಬೇಡವಾ?
ಅದ್ರೊಳಗೆ ಹೋದ್ರೆ ಆಚೆನೆ ಬರಲ್ಲ.
ಇದು ಬೇಡವಾ?
ಬೇಡ, ಇಲ್ಲಿ ಬೇಕಾದು ಏನಾಗಿಲ್ಲ.
ಕೈ ಎಲ್ಲ ಕೆಡಿಸ್ಬೇಡ ಬಿಂದಕ್ಕ.
ಆ ಮನೆ ಸಕ್ಕದಾಗಿ ಕಾಣ್ತಿದ್ಯಾ ಮೋಟಿ?
ವಾಚ್ ಯಾರ್ದು? ಏ ವಾಚ್ ಯಾರ್ದೆ?
ಆ ಮೋಟಿ
ನಂದೆ.
ಮೋಟಿದಾ? ಇಲ್ಲ ಹಾಕಿರು.
ಮನೆ ಸಕ್ಕದಾಗಿ ಕಾಣ್ತಿದ್ಯಾ ಮಾನ್ಯ?
Thank you thank you.
ಇನ್ನೊಂದು ಬ್ಯಾಗ್ ಕೊಡೆ ಅವಳಿಗೆ.
ಅಲ್ಲ, ಕೊಡು ಅಂದ್ರೆ ಕೊಡ್ತೀರಲ್ಲ ಬ್ಯಾಗ್ನ. ನನ್ನ ಏನ್ ಮಾಡ್ಕೊಂಡಿದ್ದೀರ ನೀವು? ಓ
ಹಿಂಗೆ ಆಚೆ ಹೋಗು.
ಏನಿದು
ಪಾಪ
ಓಕೆ ಗೈಸ್, ನಾವು ಮಾನ್ಯಂಗೆ ಹೆಲ್ಪ್ ಮಾಡ್ತೀವಿ. ಬಾಯ್.
ಬರೀ ಸುಳ್ಳು, ಏನು ಮಾಡಲ್ಲ.
ಯಪ್ಪ ಯಪ್ಪ ಯಪ್ಪ,
ನಾನು ಒಬ್ಳೆ ರೂಮಿ ತನಕ ಎತ್ಕೊಂಡು ಹೋಗ್ಬೇಕು, ವಿಡಿಯೋ ಒಂದು ಮಾಡಲ್ಲ ಬೇಕಿದ್ರೆ.
ಕೊಡ್ ಮೋಟಿ, ಸಾಕು.
ಇದು ವಿಡಿಯೋಗೋಸ್ಕರ,
ವಿಡಿಯೋ ಆಯ್ತು ಮೋಟಿ, ವಿಡಿಯೋ ಆಯ್ತು ಮೋಟಿ.
ಕೊಡು, ಇಷ್ಟೇ ಕೊಡು.
ವಿಡಿಯೋಗೋಸ್ಕರ ಇದು. ಉಯ್ಯಪ್ಪ, ನಾನು ಮಾಡ್ಕೊಂತೀನಿ. ಹೋಗೋ ತನಕ ನಾನು ವಿಡಿಯೋ ಮಾಡ್ತೀನಿ ಕೊಡು. ಅವಾಗಿರೋದು ಇವತ್ತು ಅಡುಗೆ ನಾವೇ ಮಾಡ್ಕೊಳ್ಳೋದ?
ಮೋಟಿ ಮಾಡ್ತಾರೆ,
ನಾವೇ ಅಲ್ಲ, ಭೂಮಿಕಾ ಮಾಡ್ತಾಳೆ.
ನಾ ನಾನು ರೆಡಿ ಮಾಡ್ತೀನಿ, ನೀವು ತಿಂತೀರಾ ಅಷ್ಟೇ?
ಓ
ಹಾಂ, ತಿನ್ಬೇಕು.
ಮನೆ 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 ಅಲ್ಲಿ ನೋಡಿ.
ನೀವು ತಿಂತೀರಾ ಅಂದರೆ ನಾನು ಮಾಡ್ತೀನಿ.
ನಾನಂತೂ ತಿಂತೀನಿ, ಹೆಂಗಿದ್ರು ತಿಂತೀನಿ.
ಹಂಗಾರೆ ಇವತ್ತು ನಂದು ಅಡುಗೆ.
ನಂಗೆ ಬೇಡ, ನಂಗೆ ಭೂಮಿಕಾ ಮಾಡ್ಕೊಡ್ತಾಳೆ.
ಬಟ್ ನಾಳೆ ನಾನು ಡ್ಯಾನ್ಸ್ ಮಾಡಕ್ ಆಗಲ್ಲ ಬಿಂದು, ಇವಾಗಲೇ ಹೇಳಿದೀನಿ ನೀನು.
ನಾನಂತೂ ಕಾಂಪ್ರಮೈಸ್ ಆಗಲ್ಲ. ಕುಡಿ. ಗಮ್ಮಂತಿದೆ, ಬಿಡ್ತಾ ಇಲ್ಲ, ಎಲ್ಲ ಕುಡಿಸ್ತಿದ್ದಾಳೆ ಹಲಸಿನ ಹಣ್ಣು.
ಅಲ್ಲ, ಇವರು ಏನ್ ಮಾಡೋರೆ ಗೊತ್ತಾ? ಇನ್ನೇನು ಸ್ವಲ್ಪ ಹೊತ್ತು ಬಿಟ್ಟರೆ ಪಾಪ್ಕಾರ್ನ್ ಆಗೋದಿದು. ಆ ಲೆವೆಲಿಗೆ ಸೀಸಿದ್ದಾರೆ ಇಲ್ಲೆಲ್ಲ.
ಮಕ್ಕಳು ಗೊತ್ತಿಲ್ಲ, ಬಿಟ್ಟೋಗಿದ್ದಾರೆ, ಅದಕ್ಕೆ ಹಿಂಗ ಆಡ್ತಿರೋದು. ಆ ಫೋನ್ ನಂಬರ್ ಎಲ್ಲಿ? Double nine
ಚೆನ್ನಾಗಿಲ್ವಾ?
ಸ್ಪೇಸ್ ನೆಟ್ಟಿಗೆ
ಹ್ಮ್, ಚೆನ್ನಾಗಿಲ್ಲ,
ಅಣ್ಣ ಆಗಿದೆ. Thank you.
ಸೀಸ್ಬಿಟ್ಟಿದ್ದಾರೆ ಫುಲ್ಲು ಈ ಕಡೆ.
ಬಾರಿ ನೋಡೋಣ ಕಾರಲ್ಲಿ.
ಕೂದಲು ಬಿಚ್ಕೊಂಡು ಹೋಗ್ತಾ ಫುಲ್ಲು.
ಸಿಕ್ಸ್ ಏಯ್ಟಾ? ಹೇಮಂತ್, ಮಿಸ್ಟರ್ ಹೇಮಂತ, ಹೇಮಂತ ಅಣ್ಣ, ಹೇಮಂತ್.
Okay, let's go.
ಹೋಗುವ, let's go.
Hmm, let's go. ಮುಚ್ಕೊಂಡಿದೆ full, ಏನು ಕಾಣ್ತಾನೆ ಇಲ್ಲ. ಇವಾಗ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ ಭೂಮಿಕಾ ನಮ್ಮನ್ನ.
ಒಂದ್ ಗುಡ್ಡ ದಾಟಿ ಕೆಳಗೆ ಹೋಗ್ಬೇಕು.
ಏನ್ ಸಖತ್ತಾಗಿದೆ ಅಲ್ಲ?
ಅಬ್ಬೋ ಫಾಗ್ ನೋಡು ಹೆಂಗ್ ಬರ್ತಿದೆ.
ಬಿದ್ದಿಯಾ? ಇಲ್ಲೇ ನಿಂತ್ಕೊ, ಮುಂದೆ ಕೂಡ.
ಇಲ್ಲೇ ಇರೋಣ ಅನ್ಸ್ತೈತೆ.
ಹ್ಮ್ ಇಲ್ಲೇ ಮೊನ್ನೆ ಒಂದು ಟೆಂಟ್ ಹಾಕೋ ಹೇಳ್ತೀನಿ. ಅವಳು ನೋಡಿ ಗೈಸ್, ನೋಡಿ ನೋಡಿ ಬೇಜಾರಾಗಿ ಕೆಳಗೆ ಇಳಿತಿಲ್ಲ.
ಸುಮ್ಮನೆ ಕೂತಾಯ್ತು.
ಎಂಜಾಯ್ ಮಾಡೆ ಸವಿ, ನೇಚರ್ನ ಸವಿ.
ಸವಿತಾ ಇದ್ದೀನಿ. ಸಕ್ಕದಾಗಿದೆ. ಇನ್ನೊಂದು ಇನ್ನು ಎಷ್ಟು ದೂರ ಇದೆ? ಇನ್ನು ಎಷ್ಟು ದೂರ ಇದೆ? ಟೆನ್ನಾ? ಇನ್ನೂ ಟೆನ್ನಾ? ಓಕೆ, ಇನ್ನ ಟೆನ್ ಕಿಲೋಮೀಟರ್ಸ್ ಹಿಂಗೆ ಮೇಲಕ್ಕೆ ಹೋಗ್ಬೇಕು. ಹೋಗಿ ಹೋಗೋಣ.
ಇಲ್ಲೇ ಇರೋಣ.
ಹತ್ತಿ ಇಳಿತೀವಲ್ಲ, ಇಳಿತೀವಲ್ಲ ಮತ್ತೆ. ಹ್ಮ್ ಹ್ಮ್ ಹೋಗಿ ಹತ್ತಿ ಇನ್ನ ಮತ್ತೆ ಬೆಟ್ಟದಿಂದ ಕೆಳಗೆ ಇಳಿದು ಹೋಗ್ಬೇಕಂತೆ. ಇನ್ನ ಟೆನ್ ಕಿಲೋಮೀಟರ್ಸ್ ಇದೆ.
ಚಳಿ,
ಕತ್ಲೆ ಆಗ್ತಿದೆ ಗೈಸ್ ಆಲ್ರೆಡಿ. ಟೈಮ್ ಎಷ್ಟು?
ಮಳೆ ಬರ್ತಿದೆ.
ನನ್ನ ವಾಚ್ ಆಫ್ ಆಗಿದೆ. ಎಷ್ಟು ಟೈಮ್? ಎಷ್ಟು?
Five twenty six.
Five ಟ್ವೆಂಟಿನಾ? ಸರಿ ಬನ್ನಿ ಹೋಗೋಣ ನಡಿ, ಟೈಮ್ ಆಗುತ್ತೆ ಆಮೇಲೆ ಕತ್ಲೆ ಆಗುತ್ತೆ. ಮೊದಲೇ ಪ್ರಾಣಿಗಳ ಕಾಟ ಅಂತ ಬೇರೆ ಎದುರಿಸಿದಾಳೆ.
ಸವಿತಾ
ಸವಿದೆ ಸವಿದೆ.
ಮಳೆ ಬರ್ತಿದೆ, ಮಳೆ.
Let's go. ಮಳೆ ಬರ್ತಿದೆ.
ನಾನು ಇಲ್ಲೇ ಇರ್ತೀನಿ, ನೀವು ಬನ್ನಿ. ಟಾಟಾ.
ಇಲ್ಲೇ ಇರ್ತೀಯಾ? ಇಲ್ಲೇ ಇರ್ಬೇಕು ಮೋಟಿ. ಹಾ ಇಳಿ, ಹಾಕು ಡೋರ್ ಹಾಕು.
ಮೋಟ ನಿಜ.
ನಿಜ ಇರ್ತೀನಿ.
ಹಾಂ ಸರಿ, ಹಾಕೆ ಡೋರ್ ಹಾಕೆ.
ಸರಿ, ನೀವು ಬಿಟ್ಟೋಗ್ತೀನಿ ಅಂತೀರಲ್ಲ, ನಿಮಗೇನು ಅನ್ಸಲ್ವಾ?
ಖಂಡಿತ ಬಿಟ್ಟು ಖಂಡಿತ ಬಿಟ್ಟೋಗ್ತೀನಿ ಅಂತ ಹೇಳ್ತಿದ್ದೆ. ಈಗ ಏನಾರ ನೀನು ಹೇಳಿದ್ದಿದ್ರೆ ಇರ್ತೀನಿ ಅಂತ. Okay, let's go.
ಹ್ಮ್
ಎಲ್ಲ ಕಣ್ಣಾಗಿಟ್ಕೊಂಡು, ಮೈ ಗಾಡ್,
ಏನು ಕಾಣ್ತಿಲ್ಲ.
ಆ ಕಡೆ ಮುಳ್ಳಂಗಿರಿ ಆಯ್ತಾ?
ಅದು ಮುಳ್ಳಯ್ಯನಗಿರಿನಾ?
ಅದು ಅಲ್ಲಿ ಫುಲ್ ಮುಚ್ಚಿದೆ, ಇವಾಗ ಕಾಣಲ್ಲ.
ಓಕೆ, ಇದು ಮುಳ್ಳಯ್ಯನಗಿರಿ.
ಹ್ಮ್ ಆ ಕಡೆ ಅಲ್ಲಿ ಕಾಣ್ತಿತ್ತು, ಇವಾಗ ಮುಚ್ಕೊಂಡಿದೆ. ಇಲ್ಲಿ ನಮ್ಮ ಗಂಗೆ ದೇವರಿದೆ,
ಏನ್ ಏನಿದೆ?
ಸಿದ್ದಾಳಂಗಿರಿ ಅಲ್ಲಿ ದೇವಸ್ಥಾನ ಇದೆ, ಅದರದ್ದು ದೇವರಿದೆ ಇಲ್ಲಿ.
ಹ್ಮ್ ಹಾಂ ನೋಡ್ಕೊಂಡು ನಡಿಯಪ್ಪ.
ಇಲ್ಲಿ ಹೋದ್ರೆ ಸಿದ್ದಾಳಂಗಿರಿ, ಮುಳ್ಳಂಗಿರಿ, ಓಕೆನಾ?
ಹಾಂ, ಈ ಕಡೆ ಹೋದ್ರೆ ಮುಳ್ಳಯ್ಯನಗಿರಿ.
ಈ ಕಡೆ ಹೋದ್ರೆ ಮುಳ್ಳಂಗಿರಿ, ಸಿದ್ದಾಳಂಗಿರಿ.
ಹಾಂ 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 ಇದು ಭೂಮಿಕಾ ಅವರೂರು.
ಇದು ನಮ್ಮೂರು. ಇದು ನಂಗೆ ಈ ರೋಡು ತುಂಬಾನೇ ಇಷ್ಟ. ಏನು ಚೆನ್ನಾಗಾಗತ್ತೆ ಕಾಣುತ್ತೆ ನೋಡು, ಫಾಗು, ಏನದು ಟ್ರೀ.
ಹಾಂ ಏನು? ಹಾಂ,
ಪ್ರತಿ ಸರಿನೂ ಇಲ್ಲಿ ಹೋಗ್ಬೇಕಾದ್ರೆ ಇದು ಕೆಫೆ ಮಾಡ್ತಾ ಇದ್ದಾರೆ ಇವಾಗ.
ಇದೇನು? ಹೌದು,
ಸಖತ್ತಾಗಿದೆ ಈ ರೋಡ್, ನಂಗೆ ಇಷ್ಟ.
ರೋಡು
ಹೆಂಗ್ ಕಾಣುತ್ತೆ ನೋಡಲ್ಲಿ.
ಮಳೆ
ಫುಲ್ ಜೋರಾಯಿತು ಭೂಮಿಕಾ. ನೋಡ್ಕೊಂಡು ಹೋಗಪ್ಪ, ಡ್ರಿಫ್ಟ್ ಎಲ್ಲ ಮಾಡ್ಬೇಡ ಆಯ್ತಾ?
ಇಲ್ಲ ಒಂದ್ಸರಿ.
ಏನು ಕಾಣಿಸ್ತಿಲ್ಲ, ರೋಡೇ ಕಾಣಿಸ್ತಿಲ್ಲ.
ಏನು ಕಾಣಿಸ್ತಿಲ್ಲ.
ರೀ, ಎಲ್ಲಿ ರೋಡು ಎಲ್ಲೋಯ್ತು?
ಹ್ಮ್
ಈಗ ಬರುತ್ತೆ ಏನಾದ್ರು ಇಲ್ಲಿ?
ಇವಾಗ ಮಳೆ ಅಲ್ಲ, ಎಲ್ಲಿ ಏನು ಬರುತ್ತೆ?
ಏನು ಬರಲ್ಲ
ಏನು ಬರಲ್ಲ ಅಲ್ಲ?
ಏ ಜಿಗ್ನೆ ಒಂದೇ ಬರುತ್ತೆ, ಜಿಗ್ನೆನೇ ಮೇನು.
ಅಂದ್ರೆ ಇಳಿತೀನಿ ಅಷ್ಟೇ. ಅಮ್ಮ ಬೇಡ ಹಂಗಿರ.
ಫೇವ್ರೆಟ್ ಸ್ಪಾಟಿಗೆ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ, ಬಟ್ ಈ ಮಳೇಲಿ ನೀವು ಹೆಂಗೆ ಕರ್ಕೊಂಡು ಹೋಗೋದು ಅಂತಾನೆ ಗೊತ್ತಾಗ್ತಿಲ್ಲ.
ಜಿಗ್ನೆ.
ಮಳೆಲೇ ಕರ್ಕೊಂಡೋಗಿ, ನೋ ಪ್ರಾಬ್ಲಮ್.
ಆಗಲ್ಲ, ಅಲ್ಲಿ ಫುಲ್ ಜಿಗ್ನೆ ಇರುತ್ತೆ.
ಹ್ಮ್ ಮನೇಲಿ ಈಚು.
ಕೀ ಕೀ
ಬನ್ನಿ ಬನ್ನಿ.
Welcome.
ಇದು ಭೂಮಿಕಾ ಅವರ home stay, Shakti home stay.
ನಿಂತಿತ್ತಾನೆ ನಿಂತ್ಕೊಂಡ್ರೆ leech ಬರುತ್ತಲ್ವಾ?
ಆ
ನಿಂತಿತ್ತಾನೆ ನಿಂತ್ಕೊಂಡ್ರೆ ಲೀಚ್.
ಹ್ಞೂ ಓಡಾಡ್ತಿರು.
ನಾನು ಬರ್ತೀನಿ.
ಬಾ ಬಾ ನಡ್ಕೊಂಡ್ ಬಾ, ಪರವಾಗಿಲ್ಲ ಬಿಡು ಬಿಡು, ಗೇಟ್ ಹಾಕ್ಬೇಡ ಬಿಂದು. ಮಾಮೋಟಿ ಬಾ ಬಾ ಬಾ. ಅದು ಆ ಕಡೆ ಹೋಮ್ ಸ್ಟೇ, ಆ ಕಡೆ ಇದು ಮನೆ.
ಅದು ಇದು ಮನೆನಾ?
ಇದಿಷ್ಟು
ಓಕೆ.
ಚಂದ ಆಯ್ತು.
ಮಳೆ ಮಳೆ ಮಳೆ.
ಏನ್ ತೊಂದರೆ ಏನೋ ಬಾರೆ ಹೇಳ್ತೀನಿ, ಲಿರಿಕ್ಸ್ ಹೇಳ್ತೀನಿ. ಮೋಟಿ ಫೋನ್ ಕೊಡು. ವರ್ಕೆ ಆಗ್ತಿಲ್ಲ.
ಸುಂದರ ಮಾಡ್ಕೊಳ್ಳಿ. ಆಕಾಶ ಇಷ್ಟ ಯಾಕಿದೆಯೋ?
ಆಕಾಶ ಇಷ್ಟೇ ಯಾಕಿದೆಯೋ
ಜಾಬ್ ಇಲ್ಲ.
ನನ್ ಇಳಿತೆ ಕಣೆ.
ಅಯ್ಯೋ ಹೋಯ್ತು ಅಲ್ಲಿ.
ಆಕಾಶ ಇಷ್ಟೇ ಯಾಕೆ?
ಸೀರಿಯಸ್ ಆಗಿ ಜಾರ್ತೀರ, ಹುಷಾರು.
ಅಮ್ಮ
ಲೀಚಾ
ಏ ಇಲ್ಲ ಕಣೆ, ಫಾಗ್ ಬರ್ತಾ ಇದೆ, ಫಾಗ್ ಬರ್ತಾ ಇದೆ.
ಜೋಶ್ ಬರ್ಲಿ ಬೇಗ. ಓಡ್ ಬನ್ನಿ ಓಡ್ ಬನ್ನಿ.
ತೆಗ್ದ ನೋವ್ತಿಲ್ವಾ
ಕಾಲ್ ಬೆರಳ ಹತ್ರ ನೋಡು,
ಬಟ್ ಏನು ಗೊತ್ತೇ ಆಗ್ಲಿಲ್ಲ ನಂಗೆ.
ಮಾನ್ಯ?
ಅದು ಗೊತ್ತಾಗಲ್ಲ ಅದು.
ಇಲ್ಲಿ ಏನಾರ ಆಯ್ತಾ ನೋಡು.
ಇಲ್ಲ ಇಲ್ಲ ಕೆಸರು
ಹೌದಾ?
ಒಬ್ಬ ಗೈಸ್ ಹೆಂಗಿದೆ ನೋಡಿ ಇಲ್ಲಿ. ಫುಲ್ ಫಾಗ್ ಇದೆ, ಬಟ್ ಇಲ್ಲಿ ಕಾಣಿಸ್ತಾ ಇಲ್ಲ. ಕತ್ಲೆನೂ ಆಯ್ತಲ್ಲ, ಗ್ರೈನ್ಸ್ ಬರ್ತಿದೆ.
ಅದು ವಿಡಿಯೋ ಗೊತ್ತಾಗಲ್ಲ, ಮುಂದೆ ಸಕ್ಕತ್ತಾಗಿ ಕಾಣುತ್ತೆ.
ಹಾ ಯಾರು ಇಲ್ಲಮ್ಮ, ಏನೇ ಸೌಂಡು, ಯಾರು ಇಲ್ಲ, ಫುಲ್ ಮಳೆ.
ದೆವ್ವ ಹೋಗುವಾ?
ಹಾ ಚಲೋ let's go.
ಇನ್ನೂ ಸ್ವಲ್ಪ ತಿರೋಣ.
ಬೇಡ, ಟೈಮ್ ಆಯ್ತು ಮುಟ್ಟಿ.
ಫುಲ್ ನೆನ್ಸ್ಬಿಟ್ಟಿದ್ದೀನಿ
ಫುಲ್ ನನ್ನ ಫೋನ್ ಅರ್ಧಕ್ಕರ್ಧ ವರ್ಕೇ ಆಗ್ತಿಲ್ಲ, ಫುಲ್ ನೆಂದೋಗಿದೆ.
ಅಲ್ಲ. ಎಷ್ಟು ದಿನ ಆಗಿತ್ತು?
ಹಾ
ಹಂಗ ಆಗೋದೇ ಇಲ್ಲ ಅಂದ್ರೆ ಫುಲ್ ಆಟ ಆಡ್ಬಿಟ್ಟಿದ್ದೀನಿ ಇವತ್ತು.
ಏಕೆ ಕೋಲ್ಡ್ ಆಗುತ್ತಾ?
ನಂದು ಎಲ್ಲ
ಬೇಗ
ನಂಗೆ ಕೂದಲು ನೆಂದೇ ಇಲ್ಲ.
ಮಾನ್ಯನ್ ಕೂದಲು ಗೈಸ್, ಮಾನ್ಯನ್ ಕೂದಲು.
ಮಿರಾಕಲ್ ಮಿರಾಕಲ್ ಮಾನ್ಯನ್ನು ಫುಲ್ ಮಿರಾಕಲ್.
ನಾವು ನಾವು
ನಮ್ದೆಲ್ಲ ಫುಲ್ಲು ಹಿಂಡ್ಬೇಕು, ನೀರು ಬರುತ್ತೆ. ಅವಳು ನೋಡಿ ಇಲ್ಲಿ ಫುಲ್ ಒಣಗಿದೆ ಒಳಗಡೆ ಎಲ್ಲ.
ಇಲ್ಲೆಲ್ಲ ಹೋಗೇ ಇಲ್ಲ ನೀರು.
ಸೀಕ್ರೆಟ್ ಮಾನ್ಯನ್ ಕೂದಲು ಒಳ್ಳೆ. ಆಕ್ಚುಲಿ ಅಂಬ್ರೆಲಾ ಇತ್ತು
ಹ್ಮ್ ನಾವೇ ದಡ್ರು, ಗೊತ್ತಾಗ್ಲಿಲ್ಲ.
ಹೌದಾ?
ಎಲ್ಲಿತ್ತು ಮಾನ್ಯನ್ ಕೂದಲು ತಾನೇ?
ಹಿಂದೆ, ಹಿಂದೆನೂ ಇತ್ತು ಕಣೆ.
ಹ್ಮ್ ಇತ್ತ
ಇವಾಗ
ಇತ್ತ ನಾನು ಸುಮ್ಮನೆ ಅಂತಿದ್ದೇನೋ ಅನ್ಕೊಂಡೆ.
ನಾನೆಲ್ಲ ಸುಮ್ಮನೆ ಹೇಳ್ತಿದ್ಯಾ ಅನ್ಕೊಂಡೆ. ಫಿನಾ
ಹ್ಞೂ
ಟೀ ಟೀ ಕಣೆ, ಟೀ
ಕಾಫಿ ಟೀನಾ?
ಫಿಫ್ಟಿ.
ಟೀ ಮಾಡ್ಕೊಂಬಂದು ಬಿಸಿ ಬಿಸಿ ಟೀ, ಟೀ ಜೊತೆ bread.
ಕಾಫಿ ಡಿಕಾಕ್ಷನ್ ಕಾಣಲಿಲ್ಲ ಕಣೆ.
Hi guys, good morning from Chikkamagaluru. So ನೆನ್ನೆ ನೈಟು ಸಿಕ್ಕಾಪಟ್ಟೆ ಒದ್ದೆ ಒದ್ದೆ ಆಗ್ಬಿಟ್ಟಿತ್ತು ತಲೆ ಎಲ್ಲ, ನೆಂದ್ಬಿಟ್ಟು ಬಂದ್ಬಿಟ್ವಾ ಫುಲ್ ಮಳೆಲಿ. ಅದು ಎಷ್ಟೋ ದಿನ ಆದಮೇಲೆ ಮಳೇಲಿ ನೆಂದ್ಬಿಟ್ಟು ಬಂದಿದ್ವಾ. ತುಂಬ ಟಯರ್ಡ್ ಟಯರ್ಡ್ ಆಗ್ತಿತ್ತು ಅಂತ ಊಟ ತಿಂದ್ಬಿಟ್ಟು ಬೇಗ ಮಲ್ಕೊಂಬಿಟ್ವು. ಸೊ ಹಂಗಾಗಿ ವ್ಲಾಗ್ ಏನು ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ವ್ಲಾಗ್ ಏನು ಮಾಡ್ತಾಯಿದ್ದೀನಿ. Thank you so much for watching. Video ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. And also don't forget to subscribe to Bindu Gowda YouTube channel. So I hope you like this video. Next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you.